Hello everyone, welcome back to my YouTube channel. ನಾನಿವತ್ತು ಈವ್ನಿಂಗ್ ಆಗುವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ತೋಟಕ್ಕೆ ಹೋಗುವ ಅಂತ ಇದ್ದೀನಿ. ಆ, ನಮ್ಮ ಮನೆ ಹತ್ರ ಇರುವ ತೋಟ ಅಲ್ಲ, ಸೊ ಸ್ವಲ್ಪ ದೂರ ಇದೆ. ಸೊ ಅಲ್ಲಿಗೆ ಹೋಗುವ ಅಂತ ಇದ್ದೀನಿ. ಎಸ್, ಇವಾಗ ನಾನು ಟೀ ಕುಡಿತಾ ಇದ್ದೀನಿ. ಸೊ ಟೀ ಕುಡಿದು ಆಮೇಲೆ ಹೋಗೋದು. ಇವತ್ತು ನಮಗೆ ಟೀಗೆ ಮಿಕ್ಸರ್ ಮತ್ತು ಬಿಸ್ಕೆಟ್. ಸೊ ಇವಾಗ ಇದನ್ನು ತಿಂದು ಆಮೇಲೆ ಹೋಗುವ. ಎಸ್, ನಾನೀಗ ತೋಟಕ್ಕೆ ರೀಚ್ ಆದೆ. ಸೊ ನಿಮಗೆ ಒಂದು ತೋರಿಸ್ತೇನೆ ನೋಡಿ. ಇದರಲ್ಲಿ ಮ್ಯಾಂಗೋ ಆಗಿದೆ, ಇಲ್ಲೆಲ್ಲ ಆಗಿದೆ ನೋಡಿ, ತುಂಬ ಇದೆ. ಇದು ಮಾತ್ರ ಈಗ ಸಣ್ಣ ಮಿಡಿ, ಇನ್ನೂ ದೊಡ್ಡದಾಗಬೇಕಷ್ಟೇ ಇದು. ನೆಕ್ಕರೆ ಮಾವಿನಕಾಯಿ, ಸೊ ಇನ್ನೂ ದೊಡ್ಡದಾಗಬೇಕಷ್ಟೇ ಇದು. ಈಗ ನಮಗೆ ಕೊಯ್ಲಿಕ್ಕೆ ಕಲೆ ಎಲ್ಲ ಏನಿಲ್ಲ, ಸೊ ಇವಾಗ ಆಗಲ್ಲ, ಎತ್ತರದಲ್ಲಿದೆ. ಸೊ ಮರ ತುಂಬ ದೊಡ್ಡದು. ನಿಂಬೆ ಗಿಡ, ಇದರಲ್ಲಿ ನಿಂಬೆ ಹಣ್ಣಿಲ್ಲ, ಗಿಡ ಮಾತ್ರ ಇದೆ. ನೋಡಿ, ಇಲ್ಲಿ ಹರಿವೆ ಇದೆ. ಆಮೇಲೆ ನೋಡಿ ಇಲ್ಲಿ ಕಬ್ಬು, ಇದು ಬೆಳೆದಿದೆ, ಬಟ್ ನಾವು ಯಾರು ಕಟ್ ಮಾಡಿಲ್ಲ ಇದನ್ನು, ಸೊ ಹಾಗೆ ಇದೆ. ಸೊ ಇಲ್ಲೆಲ್ಲ ಕಬ್ಬಿನ ಗಿಡ ಇದೆ ನೋಡಿ, ತುಂಬ ಇದೆ. ಆಮೇಲೆ ಇದು ಬೆಂಡೆಕಾಯಿ ಗಿಡ ನೆಟ್ಟದ್ದು. ಸೊ ಇವಾಗ ಇಲ್ಲ, ಇದು ಖಾಲಿಯಾಗಿದೆ, ಇವಾಗ ಗಿಡ ಎಲ್ಲ ಹೋಗಿದೆ ನೋಡಿ.
ಥರ ಮೋಡ ಇದೆ, ಸೊ ಮಳೆ ಬರುವ ಹಾಗೆ ಇದೆ. ಬೆಂಡೆಕಾಯಿ ಆಗಿದೆ, ಇದು ಖಾಲಿ ಆಗ್ತಾ ಬಂತು. ಸೊ ಇಲ್ಲಿ ನೋಡಿ, ಎಲ್ಲ ಗಿಡ ಎಲ್ಲ ಹೋಗಿದೆ. ಇದು ನಮ್ಮ ಮೊದಲಿನ ಶೆಡ್, ಪಂಪ್ ಶೆಡ್, ಬಟ್ ಇವಾಗ ಹೊಸ್ತು ಮಾಡಿದ್ದೇವೆ. ಸೊ ಇದಲ್ಲ, ಶೆಡ್ ಹತ್ರನೇ ಒಂದು ದೊಡ್ಡ ಮಾವಿನ ಮರ ಇದೆ. ಸೊ ನೋಡಿ, ಇದರಲ್ಲಿ ತುಂಬ ಮ್ಯಾಂಗೋಸ್ ಎಲ್ಲ ಆಗ್ತಾ ಇತ್ತು, ಇವಾಗೆಲ್ಲ ಆಗಲ್ಲ. ಇವಾಗೇನೋ ಗೊತ್ತಿಲ್ಲ, ಇವಾಗ ಆಗ್ತಾ ಇಲ್ಲ. ಸೊ ಒಂದೊಂದು ವರ್ಷ ಬಿಟ್ಟು ಒಮ್ಮೊಮ್ಮೆ ಆಗ್ತದೆ, ಆದರೆ ತುಂಬ ಆಗಲ್ಲ. ಮೊದಲೆಲ್ಲ ತುಂಬ ಮ್ಯಾಂಗೋಸ್ ಎಲ್ಲ ಆಗ್ತಾ ಇತ್ತು ಇದರಲ್ಲಿ. ಆಮೇಲೆ ನೋಡಿ, ಇದು ಬದನೆಕಾಯಿ ಗಿಡ, ಇದರಲ್ಲಿ ಬದನೆಕಾಯಿ ಆಗಿದೆ ನೋಡಿ. ಇದು ಹಣ್ಣಾಗಿದೆ, ಇದನ್ನು ಬೀಜಕ್ಕೆ ಅಂತ ಇಟ್ಟಿರೋದು. ಸೊ ಎಲ್ಲ ಖಾಲಿ ಆಗ್ತಾ ಬಂತು ಇದರಲ್ಲಿ. ಇದು ನೋಡಿ, ಇದು ಪುನಾರ್ಪುಳಿ ಮರ, ಇದರಲ್ಲಿ ಪುನಾರ್ಪುಳಿ ಆಗಿದೆ, ಬಟ್ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ಲಿಕ್ಕಿಲ್ಲ. ಆಮೇಲೆ ನೋಡಿ, ನನಗೆ ಮ್ಯಾಂಗೋನ ಕೊಯ್ದು ಕೊಟ್ರಲ್ಲಿ. ಸೊ ನಾನೀಗ ತೋರಿಸ್ತೇನೆ ಎಷ್ಟಿದೆ ಅಂತ. ನೋಡಿ, ಇಷ್ಟು ಮ್ಯಾಂಗೋ ಸಿಕ್ಕಿದೆ. ಇದನ್ನು ಉಪ್ಪಾಕಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮೊದಲಿನ ಥರ ಮ್ಯಾಂಗೋಸ್ ಎಲ್ಲ ಆಗೋದು ಕಡಿಮೆ. ಮೊದಲೆಲ್ಲ ನಮಗೆ ಕಾಡು ಮಾವಿನಕಾಯಿ ಎಲ್ಲ ಸಿಗ್ತಾ ಇತ್ತು. ಸೊ ಇವಾಗೆಲ್ಲ ಅದು ಕಡಿಮೆ ಆಗಿದೆ. ಸೊ ಇವಾಗ ಇದೊಂದು ನೆಕ್ಕರೆ ಮಾವಿನಕಾಯಿ ಎಲ್ಲ ಆಗ್ತಾ ಇದೆ ಅಷ್ಟೇ. ಸೊ ಇದ್ದದನ್ನು ಖುಷಿಪಟ್ಟು ತಿನ್ನಬೇಕು ಅಷ್ಟೇ. ಎಸ್, ನಾನಿವಾಗ ಇಲ್ಲಿಂದ ಹೊರಡ್ತೀನಿ. ಸೊ ಮೋಡ ಥರನೂ ಇದೆ, ಸೊ ಮಳೆ ಬರುವ ಹಾಗೇನೂ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.